ಮುಜರಾಯಿ ಇಲಾಖೆ ದೇವಾಲಯಗಳಲ್ಲಿ ಪ್ಲಾಸ್ಟಿಕ್ ಮುಕ್ತ ಅಭಿಯಾನಕ್ಕೆ ಈಗಾಗಲೇ ಕೂಡ ದೊಡ್ಡ ಗಣಪತಿ ದೇವಾಲಯದಲ್ಲಿ ಚಾಲನೆ ಕೊಟ್ಟಿದ್ದಾರೆ.
ಮುಜರಾಯಿ ಇಲಾಖೆಗೆ ಸಂಬಂಧಪಟ್ಟಿರ್ತಕ್ಕಂಥ ದೇವಸ್ಥಾನಗಳಲ್ಲಿ ಆಗಸ್ಟ್ ಹದಿನೈದರಿಂದ ಪ್ಲಾಸ್ಟಿಕ್ ಬಳಕೆ ಮಾಡಬಾರ್ದು ಅಂತ ಎರಡು ತಿಂಗಳ ಮುಂಚೆನೇ ನಾವು ತೀರ್ಮಾನ ತಗೊಂಡ್ವಿ. ಇವತ್ತು ಸಾಂಕೇತಿಕವಾಗಿ ಇಲ್ಲೊಂದು ಸಣ್ಣ ಕಾರ್ಯಕ್ರಮ ಮಾಡಿದ್ದೀವಿ. ಅದಕ್ಕೆ ನಮ್ಮ ಈ ಭಾಗದ ಶಾಸಕರಾದ ರವಿ ಸುಬ್ರಹ್ಮಣ್ಯ ಅವರು, ನಮ್ಮ ಯು ಬಿ ವೆಂಕಟೇಶ್ ಅವರು ಮತ್ತು ಈ ದೇವಸ್ಥಾನದ ಅಧ್ಯಕ್ಷರು, ದೊಡ್ಡ ಗಣಪತಿ ದೊಡ್ಡ ಬಸವಣ್ಣ ದೇವಸ್ಥಾನದ ಅಧ್ಯಕ್ಷರು ಮತ್ತು ನಾಗರಾಜ್ ಅವರು, ಎಲ್ಲ ಮುಖಂಡರು ಇಲ್ಲಿ ಬಂದು ಸಾಂಕೇತಿಕವಾಗಿ ಇಲ್ಲಿ ಹೆಣ್ಮಕ್ಳಿಗೆ ಒಂದು ಬಟ್ಟೆ ಬ್ಯಾಗು ಕೊಡೋದ್ರ ಮುಖಾಂತರ ಉದ್ಘಾಟನೆ ಮಾಡಿದ್ದೀವಿ. ನಮ್ಮಲ್ಲಿರ್ತಕ್ಕಂಥ A grade B grade temples ಇನ್ನೂರೈದು ಮತ್ತು ನೂರ ತೊಂಬತ್ತ್ಮೂರು ಇಲ್ಲೇ ಹೆಚ್ಚು ಜನ ಬರೋದು. ಇಂಥ ಕಡೆ ಪ್ಲಾಸ್ಟಿಕ್ಕು ಬಳಕೆ ಮಾಡಬಾರ್ದು ಅಂತ ಸೂಚನೆ ಕೊಟ್ಟಿದ್ದೀವಿ ನಾವು. ನಮ್ಮ ಎಲ್ಲ ಇ ಒಗಳಿಗೆ ನಮ್ಮ ಕಮಿಷನರು ಖುದ್ದಾಗಿ ಎಲ್ಲ ಮಾತಾಡಿದ್ದಾರೆ. ಮತ್ತು ಜನ ಕೂಡ ಸಹಕಾರ ಕೊಡಬೇಕು. ಈ ದೇವಸ್ಥಾನದ ಆವರಣದಿಂದ ಆಚೆ ನಾನೇನು ಮಾಡೋಕ್ಕಾಗಲ್ಲ, ಅದು ಜಿಲ್ಲಾಧಿಕಾರಿಗಳು, ರಾಜ್ಯ ಸರ್ಕಾರ ತೀರ್ಮಾನ ತಗೋಬೇಕು. ಎರಡು ಸಾವಿರದ ಹದಿನಾರರಲ್ಲೇ ಪ್ಲಾಸ್ಟಿಕ್ ಬಳಕೆ ಮಾಡಬಾರ್ದು ಅಂತ ನಾವು ತೀರ್ಮಾನ ತಗೊಂಡ್ವಿ ಕ್ಯಾಬಿನೆಟ್ಟಲ್ಲಿ ಮತ್ತು ವಿಧಾನಸಭೆಯಲ್ಲೂ ಕೂಡ ಆಯಿತು ಅನಿಸುತ್ತೆ. ಅದು ಆದರೂ ಕೂಡ ಪ್ಲಾಸ್ಟಿಕ್ಕು ಬರ್ತಾನೇ ಇದೆ, ಹೊರ ರಾಜ್ಯಗಳಿಂದ ಪ್ಲಾಸ್ಟಿಕ್ಕು ಬರ್ತಾ ಇದೆ. ಎಲ್ಲಿವರೆಗೂ ಜನರ ಕೈಗೆ ಮರುಬಳಕೆ ಆಗದೇ ಇರತಕ್ಕಂಥ ಪ್ಲಾಸ್ಟಿಕ್ ಸಿಗುತ್ತೋ ಅಲ್ಲಿವರೆಗೂ ಬಳಸ್ತಾನೆ ಇರ್ತಾರೆ. ಅದಕ್ಕೆ ನನ್ನ ಮನವಿ ಏನು ಅಂದರೆ, ಕೇಂದ್ರ ಸರ್ಕಾರ ಮೋದಿಯವರ ನೇತೃತ್ವದಲ್ಲಿ ಮತ್ತು ಎಲ್ಲ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಇಡೀ ದೇಶದಲ್ಲಿ ಮರುಬಳಕೆ ಆಗದೇ ಇರತಕ್ಕಂಥ ಪ್ಲಾಸ್ಟಿಕ್ನ ಬ್ಯಾನ್ ಮಾಡಿದ್ರೆ ಭಾಳಷ್ಟು ಅನ್ ಪರಿಸರಕ್ಕೆ ಅನುಕೂಲ ಆಗುತ್ತೆ. ಇವತ್ತು ಎಷ್ಟೋ ಲಕ್ಷ ಟನ್ನು ಪ್ರತಿದಿನ ಸಮುದ್ರಕ್ಕೆ ಪ್ಲಾಸ್ಟಿಕ್ ಸೇರ್ತಾ ಇದೆ, ಅದೇ ರೀತಿ ನದಿಗಳಿಗೂ ಕೂಡ ಸೇರ್ತಾ ಇದೆ. ನಾವು ಎಲ್ಲನ ನೋಡಿ, ನಮ್ಮ ಬೆಂಗಳೂರು ಕಸವನ್ನು ಮೂವತ್ತು ನಲ್ವತ್ತು ವರ್ಷಕ್ಕೆ ಮುಂಚೆ ರೈತರು ಕಾಸು ಕೊಟ್ಟು ಗೊಬ್ಬರ ಅಂತ ಹಾಕ್ಸ್ಕೊಳ್ತಾಯಿದ್ರು, ಆವಾಗ ಆ ಥರದ್ದೇ ಇರ್ತಿತ್ತು. ಈಗ ಇರ್ತಕ್ಕಂಥ ಕಸ ನೋಡಿ, ಬರೀ ಪ್ಲಾಸ್ಟಿಕ್ಕು, ಬಾಟಲ್ಸು, ಅನ್ವಾಂಟೆಡ್ ಮೆಟೀರಿಯಲ್ಸೇ ಇರುತ್ತೆ. ಅದೇ ಇದೇ ಕಸವನ್ನು ಎಲ್ಲಾದರೂ ಆಚೆ ಹಾಕೋಕೆ ಹೋದರೆ ಕ ಯಾರು ಕಸ ತೊಗೊಂಡಿರ್ತಾರೆ ಅವರಿಗೆ ಒದೆ ಬೀಳುತ್ತೆ. ಆ ಥರದ ವಾತಾವರಣ ಇವತ್ತು ನಿರ್ಮಾಣ ಆಗಿದೆ. ಆದ್ದರಿಂದ ಜನರ ಹಿತದೃಷ್ಟಿಯಿಂದ, ಸಾರ್ವಜನಿಕರ ಹಿತದೃಷ್ಟಿಯಿಂದ, ಮುಂದಿನ ಭವಿಷ್ಯದ ದೃಷ್ಟಿಯಿಂದ ನಮ್ಮ ಈ ಪ್ಲಾಸ್ಟಿಕ್ ಬಳಕೆ ನಿಷೇಧ ಮಾಡಬೇಕು. ಮತ್ತು ಅದೇ ರೀತಿ ವಾಹನಗಳು ಕೂಡ ಇವತ್ತು ಬೆಂಗಳೂರಲ್ಲಿ ಜಾಸ್ತಿ ಆಗ್ತಾಯಿದೆ. ಒಂದು ಕೋಟಿ ಮೂವತ್ತು ಲಕ್ಷ ವಾಹನಗಳಿದೆ. ಆ ಬಿಡುವಂಥ ಹೊಗೆಯಿಂದ ಶ್ವಾಸಕೋಶಕ್ಕೆ ಸಂಬಂಧಪಟ್ಟಂಥ ಕಾಯಿಲೆಗಳು ಕೂಡ ಹೆಚ್ಚಾಗಿ ಬರ್ತಾಯಿದೆ. ಅದಕ್ಕೆ ಎಲೆಕ್ಟ್ರಿಕ್ ವೆಹಿಕಲ್ಸ್ಗೆ ಹೆಚ್ಚು ಆದ್ಯತೆ ಕೊಡ್ತಾ ಇದ್ದಾರೆ. ಮತ್ತು ನೀರು ಅಷ್ಟೇ, ಈ ನಾವು ಬಳಸುವಂಥ ಎಲ್ಲ ನೀರು ಕೂಡ ಒಂದು ಚಲ್ಘಟ್ಟ ವ್ಯಾಲಿನಲ್ಲಿ ಕೃಷ್ಣಗಿರಿ ಹತ್ರ ಕಾವೇರಿ ಸೇರುತ್ತೆ, ವೃಷಭಾವತಿ ಇಲ್ಲ ನಮ್ಮ ಕನಕಪುರದ ಹತ್ರನೇ ಕಾವೇರಿ ಸೇರುತ್ತೆ. ಅದರಿಂದ ಒಳ್ಳೆ ನೀರು, ಗಾಳಿ, ಬೆಳಕು ಎಲ್ಲ ಸಿಗಬೇಕು. ಈ ಪ್ಲಾಸ್ಟಿಕ್ಕು ಸಂಪೂರ್ಣವಾಗಿ ನಿಷೇಧ ಆಗಬೇಕು, ಮರುಬಳಕೆ ಆಗದೇ ಇರತಕ್ಕಂಥದ್ದು. ಬಳಸುವಂಥದ್ದು ಚೇರ್ಸ್ ಇರುತ್ತೆ, ಟೇಬಲ್ಸ್ ಇರುತ್ತೆ, ಅಥವಾ ಬಕೆಟು, ಮಗ್ಗು ಈ ಥರದ್ದೆಲ್ಲ ಬಳಸ್ಕೋಬೋದು, ಅದೇನು ಸಮಸ್ಯೆ ಏನೂ ಇಲ್ಲ. ಇದಿಷ್ಟು ಇವತ್ತಿನ ಕಾರ್ಯಕ್ರಮ.